ನಿಮ್ಮ ಇಷ್ಟಾರ್ಥ ಏನೇ ಇದ್ದರೂ ಎಲ್ಲ ಈಡೇರಿಸೋವಂಥ ಒಂದು ಪ್ರಭಾವಶಾಲಿಯಾಗಿರೋಂಥ ಒಂದು ತಾಯ್ತ. ಇದರಲ್ಲಿ ಬರೀ ಕೆಲವೊಂದು ಮೂಲಿಕೆಗಳು ಬೇಕಾಗುತ್ತೆ, ಬರೀ ಮೂಲಿಕೆ ಹಾಕಿ ಮಾಡೋ ಅಂಥದ್ದು. ಈ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ, ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು ನಿಮಗೆ ಕಾಲಾವಕಾಶ ಸಿಕ್ಕಿದಾಗ ನೀವು ಇದನ್ನ ಈ ರೀತಿ ಪ್ರಯೋಗ ಮಾಡಿ. ಹಾಂ, ಇಷ್ಟಾರ್ಥ ಸಿದ್ಧಿ, ಎಲ್ಲ ಕಾರ್ಯನೂ ಯಶಸ್ವಿಯಾಗುತ್ತೆ. ಆಯಿತಾ? ನಿಮಗೆ ಮಯೂರ ಶಿಕೆ ಅಂತ ನೋಡಿರ್ತೀರಲ್ಲ, ಅದರದ್ದು ಬೇರು ಬೇಕಾಗ್ತದೆ, ಈ ಥರ ಬೇರು ಆಯಿತಾ. ಅದರದ್ದೊಂದು ಬೇರನ್ನ ನೀವು ತಗೊಳ್ಳಿ. ನಂತರ ಇದು ಸಹದೇವಿ, ಸಹದೇವಿ ಗಿಡದ್ದು ಬೇರು ಬೇಕಾಗುತ್ತೆ. ನಂತರ ಒಂದು ಇದು ನೀಲಿ ವಿಷ್ಣುಕಾಂತಿ, ನೀಲಿ ಹೂ ಬಿಡ ಅಂತ ವಿಷ್ಣುಕಾಂತಿದು ಒಂದು ಬೇರು ಬೇಕಾಗ್ತದೆ. ಆಮೇಲೆ ಇದು ಎದುರು ಉತ್ತರಾಣಿ, ಎದುರು ಉತ್ತರಾಣಿ ಬಳ್ಳಿ, ಇದು ಉತ್ತರ ದಿಕ್ಕಿಗೆ ಹೋಗಿರೋಂಥ ಬೇರು, ಒಂದು ಬ್ರ್ಯಾಂಚ್ ಶಾಖೆ, ಅದನ್ನ ತಗೊಬೇಕು. ನಂತರ ತಾಮ್ರಶಿಕೆ ಅಂತ ಮಾಮೂಲಿ ನೀವು ನೋಡಿರ್ತೀರ ಎಲ್ಲ ಕಡೆ, ಪಂಚಸಾರಿ ಗಂಗೆ ಅಂಗಡಿಲೂ ಮಾರ್ತಾರೆ. ಇನ್ನು ಹಳೆ ವೀಡಿಯೋನಲ್ಲೂ ನಾವು ತೋರಿಸಿದ್ದೀವಿ. ತಾಮ್ರದ ಕಡ್ಡಿ ಇದ್ದಂಗೆ ಇರ್ತದೆ ಇದ್ರದ್ದು. ಇದ್ರದ್ದು ಬೇರನ್ನ ತಗೋಬೇಕಾಗತ್ತೆ, ಇದ್ರ ಬೇರನ್ನ ತಗೋಬೇಕು. ನಂತರ ರಾಮನ ಬಾಣ, ರಾಮನ ಬಾಣ ಅನ್ನೋದು ಇದ್ರ ಬೇರನ್ನೂ ತಗೋಬೇಕಾಗತ್ತೆ. ಇಷ್ಟು ತಗೊಂಡು ನಂತರ ಒಂದು ಎಕ್ಕದ ಗಿಡದ ಬೇರು, ಎಕ್ಕದ ಗಿಡದ ಬೇರು. ನಂತರ ಒಂದು ಸ್ವಲ್ಪ ನವಸಾಗರ, ಇದನ್ನು ತಾಯ್ತದೊಳಗಡೆ ಹಾಕಬೇಕಾಗತ್ತೆ. ಆಮೇಲೆ ಪಾದರಸ ಹಾಕಬೇಕಾಗತ್ತೆ, ಮರ್ಕಿರಿ. ಇವಿಷ್ಟು ಸಾಮಗ್ರಿಗಳನ್ನೂ ಈ ರೀತಿ ಇರೋ ಒಂದು ತಾಯ್ತಕ್ಕೆ ಲೋಡ್ ಮಾಡಬೇಕಾಯ್ತದೆ. ನಾವೆಲ್ಲ ಸೇರಿಸಿ ಇದರೊಳಗಡೆಗೆ ಪ್ಯಾಕ್ ಮಾಡಿ ಈ ಥರ ಒಂದೇ ಒಂದು ಕಣ ಪಾದರಸನ ಇದರಲ್ಲಿ ಹಾಕಿ ಈ ರೀತಿ ಪಾದರಸನ ಇದರೊಳಗೆ ಬಿಟ್ಬಿಡಬೇಕು. ಇದರೊಳಗೆ ಈ ಥರ ಮಾಡಿದಾಗ ಇದು ಪೂರ್ತಿ ಒಳಗೆ ಹೋಗ್ಬಿಡ್ತದೆ ಪಾದರಸ. ನಂತರ ಈ ರೀತಿ ಕ್ಯಾಪ್ಗೆ, ಇದಕ್ಕೂ ಕೂಡ ಇಲ್ಲಿ ಗ್ಯಾಪ್ ಇರುತ್ತೆ, ಇದಕ್ಕೂ ಕೂಡ ಮೂಲಿಕೆ ಗಿಲಿಕೆ ಎಲ್ಲ ತುಂಬಿ ಮೇಣ ಹಾಕಿ ಇದಕ್ಕೆ ಪ್ಯಾಕ್ ಮಾಡಬೇಕಾಗತ್ತೆ, ಒಡೆದು ಬಿಡಬೇಕು. ಈ ಥರ ನೀಟಾಗಿ ಪ್ಯಾಕ್ ಮಾಡಿಬಿಡ್ಬೇಕು. ಇದೊಂದು ಕಲ್ಲಲ್ಲಿ ಮೇಲಿನ ಟ್ಯಾಪ್ ಮಾಡಿದಾಗ ಇದು ನೀಟಾಗಿ ಪ್ರೆಸ್ ಆಗುತ್ತೆ. ನಂತರ ಇದಕ್ಕೆ ಎರಡು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ಕೋಬೇಕು. ಇದಕ್ಕೆ ವಿಭೂತಿ ಹಾಕ್ಬೋದು. ನಂತರ ಶಿವಾಷ್ಟಕ ಗಂಧ ಅಂತ ಸಿಕ್ಕುತ್ತೆ ಪಂಚಸಾರಿ ಗಂಧಿ ಅಂಗಡೀಲಿ ಅಂತನ್ನೆಲ್ಲ ಇದಕ್ಕೆ ಹಚ್ಚಿ ನೀವು ಒಂದು ಒಳ್ಳೆಯ ಜಾಗದಲ್ಲಿ ಇದನ್ನು ಇಟ್ಕೊಂಡು ನೀವು ಇದಕ್ಕೆ ಎರಡು ಗಂಧದ ಕಡ್ಡಿ ಹಚ್ಚಿ ಇದಕ್ಕೆ ಗಂಧದ ಕಡ್ಡಿ ಹೊಗೆ ಧೂಪ ತೋರಿಸ್ತಾ ತೋರಿಸ್ತಾ ನೀವು ಶಿವನ ಮಂತ್ರ, ಇದಕ್ಕೆ ಪ್ರಯೋಗ ಮಾಡ್ಬೋದು. ಶ್ರೀರಾಮನ ಮಂತ್ರ ಪ್ರತಿಯೊಂದು ಎಲ್ಲನೂ ಸೇರಿಸ್ಬೋದು. ಈಗ ಹಿಂದಿನ ವೀಡಿಯೋನ ಹಿಂದೆ ನೋಡಿದ್ದೀರ ಯಾವ್ಯಾವ ಇದಕ್ಕೆ ಮೂಲಿಕೆಗಳ ಸೇರಿಸಿದ್ವಿ ಅಂತ. ಅಷ್ಟು ಸೇರಿಸಿದಾಗ ಇದು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಇದು ಪಣ ತೊಟ್ಟು ನಿಂತ್ಕೊಂಡು ಕೆಲಸ ಮಾಡ್ತದೆ, ಅನುಕೂಲ ಮಾಡಿಕೊಡ್ತವೆ ಇವು. ನಂಬಿಕೆ ವಿಶ್ವಾಸದಿಂದ ಸಾಧಿಸಬೇಕು ಅಷ್ಟೇ. ಇದನ್ನು ಹಾಕೊಂಡು ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಸ್ನಾನ ಮಾಡಿದ್ರೆ ಇದ್ರ ಒಳಗಡೆಗೆ ನೀರು ನುಗ್ಗಿದಾಗ ಒಳಗಿರೋಂಥ ಮೂಲಿಕೆಗಳೆಲ್ಲ ಹಾಳಾಗ್ಬಿಡ್ತವೆ. ಆವಾಗ ಇದರದ್ದು ಪರಾಕ್ರಮಗಳು ಕಮ್ಮಿ ಆಗ್ಬಿಡ್ತವೆ. ಹಾಗಾಗಿ ಇದಕ್ಕೆ ನೀರು ಬೀಳಿಸ್ಕೋಬಾರ್ದು. ಜೋಪಾನಾಗಿ ಮಡಿಕೊಂಡ್ರೆ ಇದು ಸುಮಾರು ಒಂದು ಐದಾರು ವರ್ಷದ ತನಕ ಇದು ಯಶಸ್ವಿ ಮಾಡಿಕೊಡುತ್ತೆ. ಎಂಥದ್ದಿದ್ರೂ ಪಣ ತೊಟ್ಟು ಕೆಲಸ ಮಾಡುತ್ತೆ. ಆ ರೀತಿ ಪ್ರಯೋಗ ಇದು.